ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಇದೇನಿದು ಏನೋ ನೋಡ್ತಿದ್ದಂಗ ನಾ ಸಿಮೆಂಟ್ ಕಲ್ಲು ಅಂತ ಅನ್ಕೋಬೇಡ್ರಿ. ಇದು ಬಂದು ಆ ಏಪ್ರಿಲ್ ಒಳಗ ಮಾಡಿದ್ದು. ಬಟ್ ನನಗ ಇದನ್ನ ಡಿಲೀಟ್ ಮಾಡೋ ಮನಸ್ಸಿಲ್ಲ, ಅದು ನಂಗ್ ನೆನಪು ಇದ್ದಿದ್ದಿಲ್ಲ. ಆ ಹಂಗಾಗಿ ಅದ್ ಹಂಗೆ ಇಟ್ಬಿಟ್ಟಿದ್ದೆ. ಸೊ ಯಾಕೋ ಡಿಲೀಟ್ ಮಾಡಕ್ ಮನಸ್ಸಿಲ್ಲ, ಹಂಗಾಗಿ ನಾನು ಇವತ್ತು ಇದ್ರೊಳಗ ಆಡ್ ಮಾಡಾತೀನಿ. ಇದು ಬಂದು ಆ ಏಪ್ರಿಲ್ ಫಸ್ಟ್ ಫಸ್ಟ್ ವೀಕ್ ನಮ್ಮ ಮನೆಯವರು ಬಿಸಿಲು ಬಾಳ ಇತ್ ನೋಡ್ರಿ. ಹಂಗಾಗಿ ಬ್ಯಾಸ್ಗಿ ಟೈಮಿಗೆ ಇವಾಗ ಹಕ್ಕಿಗೆ ನೀರು ಮತ್ತ ಕಾಳು ಹಾಕಾಕ ಒಂದ್ ಜಾಗ ಮಾಡಿದ್ರ ಆಯ್ತ್ ಅಂತ ಹೇಳಿ ಒಂದ್ ಸೈಡಿಗೆ ಒಂದ್ ಕಡೆ ಇಲ್ಲ ಆ ಕಡೆ ನಿಮ್ಗೆ ಕಾಣಿಸುತ್ತ ಸಣ್ಣ ನೀರಿಗೆ ಮತ್ತೆ ಈ ಕಡೆ ಕಾಳ್ ಹಾಕಾಕ ಆ ಒಂದ್ ತರ ಇದನ್ ದೋಣಿ ತರ ಮಾಡಾತಿದ್ರು. ಆ ಇದನ್ನ ಇಲ್ಲಿ ಪಾರಿವಾಳ ಬಾಳ ಅದಾವು. ಬ್ಯಾ ಏನಂದ್ರ ಮ್ಯಾಳ್ಗಿ ಮೇಲೆ ಏನಾದ್ರ ಹಾಕ್ಬಿಟ್ಟಿವಂದ್ರ ಏನೇನು ಉಳ್ಸಂಗಿಲ್ಲ ಕಾಳು ಕಡಿ ಅಂತೇಳಿ. ಅದು ಅಲ್ದ ಬ್ಯಾಸ್ಗಿ ಟೈಮ್ ಒಳಗ ಈ ರೀತಿ ಕಾಳು ಕಡಿ ಎಲ್ಲಾ ಹಾಕಿ ಹಾಕ್ತಿವಿ ನೋಡ್ರಿ. ಹಂಗಾಗಿ ಸ್ವಲ್ಪ ಅವಕ್ಕೊಂದ್ ಸಪ್ರೇಟ್ ಮಾಡ್ಬಿಟ್ಟಿವಿ ಅಂದ್ರ ತಿಂತಾವ ಅಂತೇಳಿ ಈ ರೀತಿ ಮಾಡಿದ್ರೆ ಇಲ್ಲಿ ನೋಡ್ರಿ ಇದು ಈ ರೀತಿ ಕಾಳ್ ಹಾಕ್ಬಿಟ್ ಬಂದಿರ್ತೀವಿ. ಸಂಜಿಕೆ ಎಲ್ಲಾನು ಹಿಂಗ್ ಖಾಲಿ ಮಾಡಿರ್ತಾವು.
Finally ನೋಡ್ರಿ ಇಲ್ಲಿ TV ಬಂತು. ಆ ಇದು TV ಬಂದು ಪುಟ್ಟನ್ ಬರ್ಡೇಕ್ ಅಂತ ಹೇಳಿದೀವಿ, ಬಟ್ ಆರ್ಡರ್ ಮಾಡಿದೀವಿ. ಅವ್ರೊಂದ್ ಮೂರ್ ದಿನ ಲೇಟ್ ಆಗಿ ಬರುತ್ತ ಅಂತ ಹೇಳಿದ್ರು. ಕಾಯ್ ಕಾಯಕತ್ತಿದ್ದೀವಿ, ಬಟ್ ಇವತ್ತ finally ಬಂತ್ ಅನ್ನೋದು ಒಂದ್ ಖುಷಿ ಆಯ್ತು. ಈಗೇನಿದ್ರು ಜಸ್ಟ್ ಇದನ್ನ ಬಿಚ್ಚಬೇಕು, ಚೆಕ್ ಮಾಡ್ಬೇಕು.
ದಿನ ಬಂದಿದ್ರ ಬಾಳ ಖುಷಿ ಆಗ್ತಿತ್ ನಮಗ. ಬಟ್ ಅವತ್ತೇನ್ ಬರ್ಲಿಲ್ಲ, ನಮಗೂ ಗೊತ್ತಿದ್ದಿದ್ದಿಲ್ಲ. ಯಾಕಂದ್ರ ಅದ್ ಆರ್ಡರ್ ಮಾಡಿದ ತಕ್ಷಣ ಬರ್ತೈತ್ ಅನ್ಕೊಂಡಿದ್ವಿ. ಬಟ್ ಪರವಾಗಿಲ್ಲ, ಯಾವಾಗ ಬಂದ್ರ ಯಾಕಂದ್ರ ಬರ್ಡೇ ದಿನ ಬಂದ್ರ ಫುಲ್ ಬರ್ಡೇ ಮಾಡಿ ಸುಸ್ತಾಗಿರ್ತೀವಿ ನೋಡ್ರಿ, ಅವತ್ತೇ ಎಲ್ಲಾ ಕನೆಕ್ಟ್ ಮಾಡಕ್ ಆಗಂಗಿಲ್ಲ. ಸೊ finally ಬಂತು. ಬಟ್ ಬಂದು ಇದೆಲ್ಲ ಇದನ್ ಮಾಡೋರ್ಗುನು ಟೆನ್ಷನ್ ಇರುತ್ತ. ಆ ಇವಾಗ ಬಂತು. ಬರ್ತಿದ್ದಂಗನ ನೋಡ್ರಿ ಇಲ್ಲಿ ನನ್ ಮಕ್ಳು ಇನ್ನು ನಮ್ಮ ಮನೆಯವ್ರ್ ಬಂದಿದ್ದಿಲ್ಲ. ಸೊ ಅವ್ರ ಏನೈತಲ್ಲ ಟಿವಿನ ತೆಗ್ಯಾಕತ್ತಾರ. ಯಾಕಂದ್ರೆ ಎಲ್ಲಾರು ಏನೈತಲ್ಲ ಕಾಯಕತ್ ಬಿಟ್ಟಿದ್ರು, ಆ ದಿನ ದಿನ ಇವತ್ ಬರುತ್ತ ನಾಳೆ ಬರುತ್ತ ಅಂತೇಳಿ. ನಮ್ ಮನ್ಯಾಗ TV ಇಲ್ಲ ಅಂತ ಏನ್ ಇದ್ದಿದ್ದಿಲ್ಲ. ಮೊದಲ್ ಒಂದ್ ಹಳಿ TV ಏನ್ ಇರ್ತಾವ ನೋಡ್ರಿ ಇತ್ತು. ಬಟ್ ಈಗ ಒಂದ್ ಮೂರ್ ವರ್ಷದ ಹಿಂದೆನೆ ಏನಿತ್ತಲ್ಲ ಬಂದ್ ಮಾಡಿಸಿದೀವಿ. ಯಾಕಂದ್ರ ಮಕ್ಕಳದೊಂದ್ ಸ್ವಲ್ಪ ಸ್ಕೂಲ್ ಇತ್ತು ಅವಾಗ ಲಾಕ್ ಡೌನ್ ಇಂದ್ರ ಸ್ವಲ್ಪ ಮೊಬೈಲು TV ಅಂತ ನೋಡೋದ್ ಜಾಸ್ತಿ ಆಗ್ಬಿಟ್ಟಿತ್ತಲ್ಲ, ಹಂಗಾಗಿ ಟಿವಿನೇ ಬಂದ್ ಮಾಡಿಸ್ಬಿಟ್ರ ಆಯ್ತಂತ TV ಬಂದ್ ಮಾಡಿ ಇಟ್ಟಿದ್ದೀವಿ. ಆ ಫ್ಲಾಟ್ TV ಇರ್ಲಿಲ್ಲ ನಮ್ಮ ಮನೆಯೊಳಗ. ಬಟ್ ಅದು ಮೊದ್ಲಿಂದ ಇತ್ತಲ್ಲ ಹಳಿ TV ಇತ್ತು. ಅದು ಬಾಳ್ ರಿಪೇರಿ ಬರಾತಿತ್ತಂತ ಮುಚ್ಚಿಟ್ಬಿಟ್ಟಿದೀವಿ. ಒಂದ್ ಮೂರ್ ವರ್ಷ ಮೇಲೆ ಆಯ್ತ್ ಅನ್ಸುತ್ತ TV ಇದ್ದಿದ್ದಿಲ್ಲ. ಹಂಗಾಗಿ ಜಸ್ಟ್ ಮೊಬೈಲಿಗೆ TV ಇಲ್ಲ ಅಂದ್ರ ಮೊಬೈಲ್ ಹಿಡ್ಕೊಂಡ್ ಕುಂದಿರ್ತಾರ ನೋಡ್ರಿ. ಅದಲ್ದೆ ಇಬ್ಬರದು ಮಕ್ಕಳದ್ ಏನೈತಲ್ಲ ಇವಾಗ ಸ್ಕೂಲು ಏನೈತಲ್ಲ ಹಾಲಿಡೇ ಐತಿ. ಹಂಗಾಗಿ ಇನ್ ಮನ್ಯಾಗ ಕುಂದಿರ್ತಾರ, ಬಟ್ ಮೊಬೈಲ್ ಹಿಡ್ಕೊಂಡ್ ಕುಂದಿರ್ತಾರ ಅನ್ಕೊಂಡು ಒಂದ್ TV ತಗೊಂಬಂದ್ಬಿಟ್ವಿ ಅಂದ್ರ ಒಂಚೂರ್ ಅದು ಅಲ್ದೆ ಸ್ಯಾಟರ್ಡೆ ಸಂಡೇ ಏನಾದ್ರು ಪ್ರೋಗ್ರಾಮ್ ಇದ್ದಾಗ ಆ ನೋಡ್ಕೊಂತ ಕುಂದಿರ್ತಾರ ಅನ್ಕೊಂಡು ಟಿವಿನ ತಗೊಂಡ್ ಬಂದ್ವಿ. ಆ ಆ ಖುಷಿಗೆ ಇವರೆಲ್ಲಾ ನೋಡ್ರಿ ಇಲ್ಲಿ ಇದನ್ನ ಓಪನ್ ಮಾಡಿ ಇವಾಗ ರೆಡಿ ಮಾಡಿ ಹಚ್ಚುತನ ಅವ್ರಿಗೆ ಸಮಾಧಾನ ಆಗಂಗಿಲ್ಲ. ಆ ಹುಡ್ಗುರ ಹಂಗ ಏನಾದ್ರು ಬ ಹೊಸಾದ್ ಬಂದಾಗ ಅವ್ರಿಗೇನೈತಿಲ್ಲ ಫುಲ್ ಖುಷಿ ಆಗ್ಬಿಟ್ಟಿರತ್ತ. ಹೆಂಗ್ ಕಾಣತೈತ್ ನೋಡ್ರಿ ಇಲ್ಲಿ, ಫುಲ್ ಒಂದ್ ರೀತಿ ಏನ ಕನ್ನಡಿ ಕಂಡಂಗ ಆಗತ್ ಬಿಟ್ಟೈತಿ.
ಖುಷಿಯಾಗಿದೆ ನಿನ್ನಿಂದಲೇ.
ನೋಡ್ರಿ ಇಲ್ಲೇ ಅಣ್ಣ ತಮ್ಮ ಹೇಳಾತಿದ್ದೆ, ಅವ್ರಪ್ಪ ಬಂದಿಂದ ಜೋಡಿಸ್ತಾರ ಬಿಡ ಅಂತ ಹೇಳಿ ಟ್ರೈ ಮಾಡೋನ್ ತಡಿ ನಾವ ಅಂತೇಳಿ ಜೋಡ್ಸಾತಾರ ನೋಡ್ರಿ ಇಲ್ಲಿ. finally ಚಾಲೂನು ಮಾಡಿದ್ರು TV. ನಿಮಗ್ ಹೆಂಗ್ ಅನಿಸ್ತು TV ಅಂತ ಕಮೆಂಟ್ ಒಳಗ್ ಹೇಳ್ರಿ.
ಬರ್ರಿ ಇವಾಗ ಮತ್ತ ವಾಸ್ಕೋ ಹೊಂಟಿ ನೋಡ್ರಿ. ವಾಸ್ಕೋ ಯಾಕ್ ಹೊಂಟಿವಿ ಅಂತ ನಾ ನಿಮ್ಗೆ ಅಲ್ಲೇ ಹೋದ್ಮೇಲೆ ಹೇಳ್ತೀನಿ. ಸ್ವಲ್ಪ ಒಂಚೂರ್ ಏನೋ ಕೆಲ್ಸ ಐತಿ ವಾಸ್ಕೋಕಂತೆ ಹೊಂಟಿವಿ. ಆ ಟೈಮ್ ಬಂದ ಆರೂವರೆ ಆತ. ಶುಭ ಆ ಟೈಮ್ ಆರೂವರೆ ಆಗೈತ್ ನೋಡ್ರಿ. ನಮ್ಮ ಮನೆಯವ್ರು ಬರ್ಲಿ, ಅವ್ರಿಗೆ ಒಂಚೂರು ಚಾ ಅದು ಕೊಟ್ಟು ಆಮೇಲೆ ಹೋದ್ರಾತಂತ ನಿಂತಿದ್ದೆ. finally ಈಗ ಬಂದ್ರು, ಇನ್ನ ಚಾ ಕುಡ್ದಿಲ್ಲ. ಬಂದ್ರೆ ಇವಾಗ ಏನೈತಿಲ್ಲ ಚಾ ಹಾಕಿ ಕೊಟ್ಟು ಇವ್ರಿಗೆ ವಾಪಸ್ ಒಂಚೂರು ವಾಸ್ಕೋ ಹೋಗ್ ಬರ್ತೀನಿ. ಬರ್ರಿ ಇವಾಗ ಹೋಗೋಣ. ಹೋದ್ಮೇಲೆ ನಿಮ್ಗೆ ಹೇಳ್ತೀನಿ ಅಂತ ಎದಕ್ ಹೊಂಟಿವಿ ವಾಸ್ಕೋಕ ಏನ್ ತರಾಕ ಅಂತೇಳಿ ನಾ ನಿಮ್ಗ ಅಲ್ಲೇ ಹೋದ್ಮೇಲೆ ಹೇಳ್ತೀನಿ. ನಿಮ್ಗ ಈಗ ಒಂದು ಪೇರು ಹಣ್ಣು ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ ಪೇರು ಹಣ್ಣು, ಇದನ್ನ ಕಟ್ ಮಾಡಿದ್ ಪೇರು ಹಣ್ಣು. ಬಟ್ ಇದು ಎಷ್ಟ್ ಚಂದ ಐತಿ ಅಂತ ಹೇಳಿ ಅದಕ್ಕ ತೋರ್ಸಾತೀನಿ ಬೇಕಂತ. ನೋಡ್ರಿ ಇಲ್ಲಿ ಇದು ಪೇರು ಹಣ್ಣು ಹೆಂಗ್ ಬಂದಾವಂದ್ರ ಈಗ ಇದೇನಂತ ನೀವ್ ಹೇಳ್ರಿ. ಇದು ಆಕ್ಚುಲಿ ಪೇರು ಹಣ್ಣಲ್ಲ, ಇದು ಬಂದು ಪೇಡೆ. ಪೇಡಾನು ಈಗ ನೋಡ್ರಿ ಇಲ್ಲಿ ಸೇಮ್ ಟು ಸೇಮ್ ಪೇರು ಹಣ್ಣು ಆಗಿತ್ತು. ಇದು ನಾಲ್ಕು ಪೀಸ್ ಕುಡಿಸಿದ್ರ ಸೇಮ್ ಹಂಗೆ ಪೇರು ಹಣ್ಣು ಕಾಣ್ಸಕ್ ಕಾಣಿಸುತ್ತೆ. ಬಟ್ ಇದು ಜಾಸ್ತಿ ಸ್ವೀಟ್ ಇಲ್ಲ, ಟೇಸ್ಟ್ ಐತಿ. ಆದ್ರ ಮಸ್ತ್ ಟೇಸ್ಟ್ ಐತಿ. ಬಟ್ ಪೇರು ಅಲ್ಲ ಅಷ್ಟೇ. ಪೇರು ಯಾರ್ಯಾರಿಗೆ ಪೇರು ಚಿಪ್ ಏನೋ ಕೇಳಕ್ ಸರಿ ಗುಂಡು ತಿನ್ನು. ಓ ಏ ನಾನು ಬರ್ತೀನಿ ಇರು. ಮತ್ ನಾ ನಾನು ಬರಕ್ಕೆ.
ಆಕಿ ಇದನ್ ಮಾಡ್ಯಾರ ನೋಡಿ ಅಲ್ವಾ ಡ್ಯಾನ್ಸ್ ಈಕಿ ಅವ್ರ ಅಕ್ಕ
ನಮ್ಮ ಮಕ್ಕಳದು ನಮ್ಮ ಮಕ್ಕಳು ನೋಡ್ದ ಇಲ್ಲಿ ಒಟ್ಟ.
ಆಕಿ ಸೀರೆ ಉಟ್ಕೊಂಡ ಕುಣ್ದ ಆಕಿ ಸಸಿ ಖಾರ ಕುಟ್ಟ ಆಕಿ ಹೆಂಗ್ ಕುಣ್ದ ನೋಡಿಲ್ಲ ಟೊಂಕದ ಮ್ಯಾಗ ಕೈ ಇಟ್ಕೊಂಡ ಅದ ಇದ ಮಕ್ಕೊಂದೈತಿ ಎಬ್ಸರ ನೀನು ಎಬ್ಸೇ ಇಲ್ಲ.
ಅಲ್ಲಿಂದ ನೋಡ್ರಿ ನಮ್ಮ ಮನೆಯಿಂದ ಅವ್ವಾರ್ ಮನೆಗ್ ಬಂದೆ. ಅವ್ವಾರ್ ಮನೆಗ್ ಬಂದು ಒಂದ್ ಸ್ವಲ್ಪ ಇತ್ತಲ್ಲ ಅವ್ವನ್ ತಲಿ ಅದು ಬಾಚ್ಕೊಂಡು ಇನ್ನ ಕರ್ಕೊಂಡ್ ಹೋಗ್ಬೇಕು. ಆ ಬಾಳ ಕೆಲ್ಸ ಏನಿಲ್ಲ, ಸ್ವಲ್ಪ ಸ್ವಲ್ಪ ಐತಿ. ಹಂಗಾಗಿ ಆರಾಮ್ ಹೋಗ್ ಬಂದ್ರಾಯ್ತ ಅಂತೇಳಿ. ಅದಲ್ದ ಮನಿ ಗಾಡಿ ಇರ್ತಾವ ನೋಡ್ರಿ, ಎಷ್ಟೊತ್ತಿಗೆ ಹೋಗಿ ಎಷ್ಟೊತ್ತಿಗೆ ಬಂದ್ರ ನಡೀತಿರುತ್ತ. ಬಸ್ಸಿಗಾದ್ರ ಬಸ್ ಟೈಮ್ ಸರಿಯಾಗಿ ಸಿಗಲ್ಲ ಅನ್ನೋ ಟೆನ್ಷನ್ ಇರುತ್ತ. ಹಂಗಾಗಿ ಒಂದ್ ಸ್ವಲ್ಪ ತಲಿ ಬಾಚಾತಿದ್ದೆ. ನಿಮಗೇನ್ ನಮ್ಮವ್ವ ಹೇಳಾತಿದ್ಲು ನೋಡ್ರಿ ಮೊಮ್ಮಕ್ಕಳ ಡ್ಯಾನ್ಸ್ ಯಾವ್ದ್ ಅಂತೇಳಿ, ನೀವು ಒಂದ್ ಸ್ವಲ್ಪ ನೋಡ್ಕೊಂಡ್ಬಿಡ್ರಿ.
ಸಸಿ ಕಾರ ಕುಟ್ಟುವ ಎಳ ಎಳ ಸಸಿ ಕಾರ ಕುಟ್ಟುವ ಹೋಗ ಹೋಗ ಅತ್ತೆ ನಂಗ ಬ್ಯಾಸರಾಗೈತಿ.
ನೋಡಿದ್ರಲ್ಲ ಹೆಂಗ್ ಅನಿಸ್ತ ಅಂತೇಳಿ ಇದ ಡ್ಯಾನ್ಸ್. ಆ ಅಲ್ಲಿಂದ ನೋಡ್ರಿ ಹೊರಗ್ ಬಂದ್ಲ ನಮ್ಮವ್ವ, ಕರ್ಕೊಂಡ್ ಬಂದ್ವಿ. ಈ ರಸ್ತಾ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗೈತೆ ಅನ್ಕೋತೀನಿ. ಇಲ್ಲಿ ಬರ್ಬೇಕಾದ್ರ ಅಲ್ಲಿ ಅಂಟಿಯರ್ ಕುತ್ಕೊಂಡಾರ ನೋಡ್ರಿ ದಾರಿ ಒಳಗ. ಸೊ ಅವರಿಗೆ ಮಾತಾಡಾತಿದ್ರು, ಎಲ್ಲಿ ಹೊಂಟಿ ಅಂತ ಹೇಳಿ ನಮ್ಮವ್ವ ಕೇಳಾತಿದ್ರು. ಅವ್ರ ಹೇಳಾತಿದ್ರು ಸ್ವಲ್ಪ ವಾಸ್ಕೋ ಹೋಗ್ ಬರೋಣ ಅಂತ ಹೇಳಿ. ಸೊ ಇವಾಗ ಏನ್ ನಮ್ಮವ್ವ ಅಲ್ಲಿ ಮೇಲ್ ಬಂದ್ರ ಸೀದಾ ಏನೈತಲ್ಲ ವಾಸ್ಕೋ ಹೋಗ್ಬಿಡ್ತೀವಿ.
ಬರ್ರಿ ಇವಾಗ ಹೋಗೋಣ. ಆ ಇದು ಬಂದು ನಾವು ರಿಕ್ಷಾ ಒಳಗ್ ಹೊಂಟಿವಿ. ಯಾಕಂದ್ರ ಅವ್ವರ್ ಮನ್ಯಾಗ ಕಾರ್ ಗಾಡಿ ಏನೋ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತಂತ. ಆ ಹಿಂದಿನ ವಿಡಿಯೋ ನೋಡಿದ್ರಲ್ಲ, ಮದರ್ಸ್ ಡೇ ದಿನ ಏನೈತಲ್ಲ ಸ್ವಲ್ಪ ಸುತ್ತಾಡ್ಬಿಟ್ಟಿದೀವಿ. ಆ ಬಿಸಿಲ್ದಿಂದ ಜಾಸ್ತಿ ಓಡಾಡಕ್ ಆಗಂಗಿಲ್ಲ, ಸ್ವಲ್ಪ ಸುತ್ತಾಡ್ಬಿಟ್ಟಿದ್ವಲ್ಲ, ಸುಸ್ತಾಗ್ಬಿಟ್ಟಿತ್ತು. ಹಂಗಾಗಿ ಮತ್ತ ಏನೈತಲ್ಲ ಬಸ್ಸಿಗೆ ಹೋಗ್ಬಿಟ್ಟು ನಡೀದ್ ಆಗಂಗಿಲ್ಲ, ಮೊದ್ಲ ಸುಸ್ತಾಗೈತಿ ಅಂತಂದೆ ನಾನು. ಹಂಗಾಗಿ ನಮ್ ತಮ್ಮ ಏನಂದ, ಆ ಆಟೋ ಐತಲ್ಲ ಅದನ್ನ ಏನೈತಲ್ಲ ತಗೊಂಡ್ ಹೋಗೋಣ ರಿಕ್ಷಾ ನಮ್ದು, ಮತ್ತೆ ಯಾಕ ಬಸ್ಸಿಗೆ ಹೋಗೋಣ ಬರ್ರಿ ಅಂತಂದ. ಆಯ್ತ್ ಅಂತೇಳಿ ಇಲ್ಲೇನ್ ಬಂದ್ವಿ. ಇಲ್ಲೇನ್ ನಿಮಗ್ ಕಾಣಿಸತ್ತಿ ಶಾಲಿಮಾರ್ ಅಂಗಡಿ, ಇದೇ ಅಂಗಡಿನ. ಆ ಸಾಡಿ ಅಂಗಡಿಗೆ ಬಂದಿ ನೋಡ್ರಿ. ಯಾಕಂದ್ರ ನಿನ್ನೆ ಮದರ್ಸ್ ಡೇಗೆ ನಮ್ಮ ಅವ್ವ ಉಟ್ಕೊಂಡಿದ್ಲಲ್ಲ ರೆಡ್ ಸಾಡಿ, ಹ್ಮ್ ರೆಡ್ ಬಾರ್ಡರ್ ಮತ್ತೆ ಗ್ರೀನ್ ಸಾಡಿ, ಅದ್ರ ಜೊತೆನೆ ನಮ್ ತಮ್ಮ ಇನ್ನೂ ಒಂದ್ ಸಾಡಿ ತಗೊಂಡಿದ್ದ ನನಗಂತ ಹೇಳಿ. ಅವ ಎರಡ್ ಸಾಡಿ ಕೇಳಿದ, ಎರಡ್ ಸಾಡಿ ತಗೊಂತೀನಿ ಅಂತ ಹೇಳಿ. ನಾ ಹೇಳಿದೆ ಬ್ಯಾಡ ನನಗಂತ ಹೇಳಿದ್ದೆ. ಅಲ್ಲಿ ಹ್ಞೂ ಅಂತ ಹೇಳಿದ್ದ, ಬಟ್ ಅದು ಸರ್ಪ್ರೈಸ್ ಆಗಿ ತಗೊಂಬಂದಿದ್ದ. ಆ ಹಂಗಾಗಿ ಆ ಸಾಡಿ ಏನೈತ್ಲ ಕಲರ್ ನನ್ನ ಹತ್ರ ಮೊದ್ಲ್ ಮೊದ್ಲೇ ಇತ್ತು. ಇವಾಗ ಇಲ್ಲಿ ಏನ್ ಕಾಣಿಸುತ್ ನೋಡ್ರಿ, ಎಕ್ಸ್ಚೇಂಜ್ ಮಾಡಿ ಗ್ರೀನ್ ಕಲರ್ ನಾ ತಗೊಂಡೆ, ಅದನ್ನ ನಮ್ಮ ಅವ್ವಾಗ್ ತಗೊಂಡಿನಿ. ಆ ತಗೊಂಡ್ಬಿಟ್ಟು ವಾಪಸ್ ಎಕ್ಸ್ಚೇಂಜ್ ಮಾಡಿ ಬರುವಾಗ ಇಲ್ಲಿ ಏನೈತ್ಲ ಮಂಡಿ ಹೌಸ್ ಸ್ವಲ್ಪ ನಾಷ್ಟಾಕ್ ಅಂತೇಳಿ ಹೊಂಟಿ ನೋಡ್ರಿ. ಬರ್ರಿ ಇವಾಗ ಒಂಚೂರ್ ಏನಾದ್ರು ನಾಷ್ಟಾ ಮಾಡೋಣ. ಯಾಕಂದ್ರ ಸೇಮ್ ಸೇಮ್ ಕಲರ್ ತಗೊಂಡು ಬ್ಯಾಸ್ರ ಆಕ್ಕವ್ ನೋಡ್ರಿ. ಹಂಗಾಗಿ ಬಟ್ ಸರ್ಪ್ರೈಸ್ ಆಗಿದ್ದಾಗ ಖುಷಿ ಆಗತ್ತಂತ ಹೇಳ್ಬೋದು. ಫಸ್ಟ್ ಟೈಮ್ ನನ್ ತಮ್ಮನ್ ಕಡೆಯಿಂದ ನನಗ್ ಬಂದಿರೋ ಗಿಫ್ಟ್. ಈ ಗಿಫ್ಟ್ ನನಗ್ ಒಂದ್ ಲೈಫ್ ಒಳಗ ಸ್ವೀಟ್ ಮೆಮೊರಿ ಆಗಿ ಇಟ್ಕೋತೀನಿ ಅಂತ ಹೇಳ್ತೀನಿ. ಇಲ್ಲಿಂದ ನಾನ್ ನನ್ ತಮ್ಮಗ್ ಹೇಳ್ತೀನಿ thank you ತಮ್ಮ ಅಂತೇಳಿ. ಯಾಕಂದ್ರ ಆ ಅವನಿಗೆ ಆ ಥಾಟ್ ಬಂದಿದ್ದ ಒಂದ್ ಇದ ಖುಷಿ ಅಂತ ಹೇಳ್ಬೋದು. ಆ ಒಂದ್ಸರಿ ಹೇಳಿದ್ದ ಅವಾಗ ತಗೊಂಬರ್ತೀನಿ ಅಂತ ಹೇಳಿ, ಅವಾಗ್ಲೇ ಹಾ ಆಯ್ತ್ ಖುಷಿ ಅಕ್ಕ ತಗೊಂಬಾ ಅಂತ ಹೇಳಿದೆ. ಬಟ್ ನನಗ್ ತರೋದ್ ಅವ ಹೇಳಿದ್ದಿಲ್ಲ ನನಗ, ಅದೇ ನಂಗ್ ಸರ್ಪ್ರೈಸ್ ಆಗೇ ಇತ್ತು. ಆ ಹಂಗಾಗಿ ಫುಲ್ ಖುಷಿ ಆಯ್ತು. ಆ ನಾನೇನಾದ್ರ ಸಾಡಿ ಹಾಕೊಂಡ್ರೆ ನಿಮ್ಗ್ ಗೊತ್ತಾಗತ್ತ, ಸೊ ಗ್ರೀನ್ ಸಾಡಿ ಅಂತ. ಹಂಗಾಗಿ ಸ್ವಲ್ಪ ತೋರ್ಸಿನಿ, ಯಾಕಂದ್ರ ನಾನು ಅದನ್ನ ಓಪನ್ ಮಾಡಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಬಂದ್ ಕುತ್ಕೊಂಡಾಗ ನನಗೆ ಇದೊಂಥರ ಖುಷಿ ಆಯ್ತು. ರೆಸ್ಟೋರೆಂಟ್ ನೋಡಿದಾಗ ಒಂಥರ ಸಿಸ್ಟಮ್ ಚಂದ ಇತ್ತು ಕೂಡಾಕ. ಒಂದ್ ಏನಂದ್ರ ಆಕ್ಚುಲಿ ಮನಿ ತರ ಫೀಲ್ ಕೊಡಾತಿತ್ತು. ಅಲ್ಲಿ ನೋಡ್ರಿ ಅಲ್ಲೆಲ್ಲಾ ಕುತ್ಕೊಳಾಕ, ಮತ್ ಇದೇನ್ ನಾವ್ ಹೇಳ್ತೀವಿ ಟೇಬಲ್ ಅವ್ರ ತರ ಹಾಕ್ಯಾರ, ನಮ್ ಕಡೆ ಏನ್ ಕುಂದ್ರು ಮನಿ ಅಂತ ಕೊಡ್ತಿದೀವಲ್ಲ ಆ ತರ ಆ ಆರಾಮ್ ಇಟ್ಕೊಂಡ್ ತಿನ್ನೋ ತರ ಎಲ್ಲಾ ಊಟಕ್ಕ ಸಿಸ್ಟಮ್ ಇತ್ತು. ಅದ್ ನೋಡಿದ ತಕ್ಷಣ ಒಂಥರ ಫೀಲ್ ಆಯ್ತು, ಎಲ್ಲೋ ಮನ್ಯಾಗ ಕುತ್ಕೊಂಡ್ ಏನೋ ಸೋಫಾ ಮೇಲೆ ಅನ್ನೋ ತರ ಅನಿಸ್ತು. ಹಂಗಾಗಿ ತೋರ್ಸಾತೀನಿ. ಆ, ಜಾಸ್ತಿ ಹಸು ಆಗಿದ್ದಿಲ್ಲ, ಹಂಗಾಗಿ ನೋಡ್ರಿ ನಾನು ಮಮ್ಮಿ ಇಬ್ರು ಸೇರಿ ಒಂದ್ ಪ್ಲೇಟ್ ಗೋಬಿ ತಗೊಂಡಿದ್ದೀವಿ. ಹುಡುಗರು ಏನೈತ್ಲ ಅವ್ರಿಗೆ ಏನೇನ್ ಬೇಕಂತೇಳಿ ತಿನ್ಕೋರಿ ಅಂತ ಹೇಳಿದ್ವಿ. ಸೊ ಅವ್ರು ಒಂದ್ ಸ್ವಲ್ಪ ನಾಷ್ಟಾ ಮಾಡಾತಿದ್ರು. ಅಲ್ಲಿವರ್ಗು ಒಂಚೂರ್ ನೋಡ್ರಿ ಇಲ್ಲಿಂದ ನಿಮ್ಗ ಹಂಗೆ ತೋರ್ಸಾತೀನಿ. ಬಾಳ ಏನ ಎಲ್ಲಾ ಹೋಟೆಲ್ನ್ಯಾಗ ಅಲ್ಲಿ ರೆಸ್ಟೋರೆಂಟ್ ಇವಾಗ ಎ ಸಿ ಇರುತ್ತ, ಬಟ್ ಅದನ್ನ ನೋಡಾಕ್ ಒಂಥರ ಅಲ್ಲಿ ಏನ್ ಸಿಸ್ಟಮ್ ಇರ್ತಲ್ಲ ಚಂದ ಇರುತ್ತ. ಸೊ ಒಂಚೂರ್ ನಾಷ್ಟಾ ಗಿಷ್ಟ ಮಾಡ್ಕೊಂಡು ಹೊರಗ್ ಬರಾತಿ ನೋಡ್ರಿ. ಯಾಕಂದ್ರ ಟೈಮ್ ಬೇರೆ ಬಾಳ ಆಗಿತ್ತು, ಒಂಬತ್ತುವರೆ ಹಾಕೊಂಡಿತ್ತು. ಮನಿಗ್ ಇನ್ನ ಟೈಮ್ ಆಗತ್ ಮನಿಗ್ ಹೋಗೋದ್ ಅಂತ ಹೇಳಿ ಒಂದ್ ಸ್ವಲ್ಪ ನಾಷ್ಟಾ ಮಾಡ್ಕೊಂಡು ಇಲ್ಲೇನ್ ಕಾಣ್ಸುತ್ ನೋಡ್ರಿ ಹೊರಗಡೆ ಬಂದ್ವಿ. ಊಟ ಮಾಡ್ತೀವ ನಾಷ್ಟಾ ಮಾಡ್ತೀವ ಗೊತ್ತಿಲ್ಲ, ಅದಾದ್ಮೇಲೆ ಒಂದ್ ಸ್ವಲ್ಪ ಸೋಪ್ ಆದ್ರೂ ಬೇಕಾ ನೋಡ್ರಿ ಬಾಯಿಗೆ ಹಾಕೊಳಕ. ಹಂಗಾಗಿ ಒಂದ್ ಸ್ವಲ್ಪ ಸೋಪ್ ತಗೊಂಬಂದ್ ಕೊಟ್ರು. ನಾವ್ ಅಲ್ಲಿ ತಗೊಂಡಿದ್ದಿಲ್ಲ, ಹಂಗೆ ಬಂದಿದ್ದೀವಿ. ಆಮೇಲೆ ಹಂಗೆ ನಮ್ ತಮ್ಮ ಇಲ್ಲಿ ಸೋಪ್ ಅದಾವ್ ತಗೋರಿ ಅಂತಂದ. ಒಂದ್ ಸ್ವಲ್ಪ ಏನೆಲ್ಲ ಸೋಪ್ ತಿನ್ಕೋಂತ ಇವಾಗ ಮನಿ ಮುಟ್ಟಿದ್ವಿ ಅಂದ್ರ ಆ, ಇಷ್ಟೇ ಸಣ್ಣದಾಗಿರೋ ಶಾಪಿಂಗ್ ಲಾಗ್ ಮುಗಿದೋಗ್ಬಿಡುತ್ತ. ನೋಡಿದ್ರಲ್ಲ ಈ ಶಾಪಿಂಗ್ ಲಾಗ್ ಏನೈತಲ್ಲ, ನಿಮಗೇನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.